Hey guys, on the way ಬರುವಾಗ ಕಣಿವೆ ಕಡೆಗೆ ಕಣಿವೆ ದೇವಸ್ಥಾನಕ್ಕೆ ಹೋಗೋಣ, ಹಾಗೆ hanging bridge ನೋಡೋಣ ಅಂತ ಅಂದ್ಕೊಂಡೆ. ಜೊತೆಗೆ ನನಗಲ್ಲಿ ನೀರಾವರಿ ಕಾಲುವೆ ಇದೆ ಅಲ್ಲ ಮೇಲ್ಗಡೆ, ಅದ್ರ ಮೇಲೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಹಂಗಾಗಿ ನಮ್ಮ ದೀಪಕನ ಕರ್ಕೊಂಡು ನಾನು ಹೊರಟೆ. Hanging bridge ನೀವು ನೋಡಿರ್ಬೋದು, ನಿಸರ್ಗಧಾಮದಲ್ಲಿದೆ, ಗುಡ್ಡೆ ಹೊಸೂರಲ್ಲೆಲ್ಲ ಇದೆ, ಸೇಮ್ ಇದೇ ರೀತಿ ಬ್ರಿಡ್ಜು. ಬಟ್ ಅದು ಸ್ವಲ್ಪ ಹೀಗೆ ಹ್ಯಾಂಗ್ ಆಗುತ್ತೆ, ಇದು ಹ್ಯಾಂಗ್ ಆಗಲ್ಲ. ಆ ಬ್ರಿಡ್ಜ್ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಹಾಗೆ ಬಂದೆ, ನೋಡ್ಕೊಂಡು ಹೋಗ್ತಾ ಇದ್ದೆ.
ಇದೇ ಥರದೊಂದು ಬ್ರಿಡ್ಜು ಗುಡ್ಡೆ ಹೊಸೂರಲ್ಲಿದೆ, hanging bridge. ಚಂದ ಹ್ಯಾಂಗ್ ಆಗಿದೆ, ಬಟ್ ಇದು ಶೇಕ್ ಆಗೋದಿಲ್ಲ. ಅಲ್ಲಿರೋದು ನಿಸರ್ಗಧಾಮದಲ್ಲೂ ಇದೆ, ಅದು ಶೇಕ್ ಆಗ್ತದೆ. ನೀರು ಒಳ್ಳೆ ಫ್ಲೋ ಇದೆ. ಒಂದು ಸೈಡ್ ವಾಲಿದೆ, ಹೀಗೆ ವಾಲಿದೆ ಸೇತುವೆ. ಎಲ್ಲಿ ಮಧ್ಯ ಮಧ್ಯದಲ್ಲಿ ಫ್ಲೋ ಜಾಸ್ತಿ ಇದೆ ಅಂತ ಸುತ್ತಮುತ್ತ ಹರಿತಾ ಇಲ್ಲ ನೀರು, ಇಲ್ಲಿ ಮಧ್ಯದಲ್ಲಿ ಒಳ್ಳೆ ಫ್ಲೋ ಇದೆ.
ಅಂದರೆ ನೀರು ರಭಸವಾಗಿ ಕೆಲವೊಂದು ಜಾಗಗಳಲ್ಲಿ ತುಂಬ ರಭಸವಾಗಿ ಹರಿಯುತ್ತೆ, ಅದು ಗೊತ್ತಾಗುತ್ತೆ ನಮಗೆ.
ಇಲ್ಲಿ ಕಾವೇರಿ ಹೊಳೆ, ಬಟ್ ಇದರಲ್ಲಿ ಗೊತ್ತೇ ಆಗೋದಿಲ್ಲ, ಸುಳಿಗಳಿರುತ್ತೆ. ಈಗ ಹ್ಯಾಂಗ್ ಆಗ್ತಾ ಇದೆ, ಜೋರು ಅಲ್ಲಾಡ್ತಾ ಇದೆ. ಆ ಕಡೆಯಿಂದ ಯಾರ ನಡ್ಕೊಂಡ್ ಬರುವಾಗ ಜೋರಾಗಿ ಅಲ್ಲಾಡುತ್ತೆ.
ಪಾಪ ಆಯ್ತಾ, ಸ್ಕೂಲ್ ಹುಡುಗ ಹೋಗ್ತಾ ಇದ್ದ, ಅವ್ನು ನಡ್ಕೊ ಬರ್ತಾ ಇರೋ ಸ್ಪೀಡಿಗೆ ಬ್ರಿಡ್ಜು ಹೀಗೆ ಶೇಕ್ ಆಗ್ತಾ ಇತ್ತು. ಇದು ನೀರಿನ ರಭಸಕ್ಕೆ ಈ ರೀತಿ ಸೈಡಿಗೆ ವಾಲಿದೆ ಅಂತ ಹೇಳ್ತಾ ಇದ್ರು.
ಹಿಂದೆ ರಾಮಾಂಜನೇಯ ಟೆಂಪಲ್ ಇದೆ. ಇಲ್ಲಿ ವರ್ಷಕ್ಕೊಮ್ಮೆ ವಾರ್ಷಿಕೋತ್ಸವ ಎಲ್ಲ ನಡೆಯುತ್ತೆ, ಆವಾಗ ನಾವೆಲ್ಲ ಬರ್ತೀವಿ, ತುಂಬ ಜೋರಾಗಿರುತ್ತೆ. ಬಟ್ ಇತ್ತೀಚೆಗಲ್ಲ, ಈಗ ಒಂದು ಕಳೆದ ವರ್ಷ ಆಚೆ ವರ್ಷದಲ್ಲಿ ಈ ಸೇತುವೆ ಇನ್ನೇನು ಮುಳುಗಡೆ ಆಗುತ್ತೆ ಅನ್ನೋ ರೇಂಜ್ಗೆ ನೀರು ಬಂದಿತ್ತು. ಯಪ್ಪ, ನೀರು ನೋಡ್ತಾ ಇದ್ರೆ ತಲೆ ತಿರುಗುತ್ತೆ.
ಅಲ್ಲಿ ಮೇಲೆ ಏನು ಕಾಣಿಸ್ತಿದೆ ಆ ಬ್ರಿಡ್ಜಿಗೆ ಹೋಗ್ಬೇಕು ಈಗ ನಾನು. ಅಲ್ಲ ಆಂಟಿ ಯಾವುದ್ರ ಚಿಂತೆ ಇಲ್ಲದೆ ಆರಾಮಾಗಿ ಕೂತ್ಕೊಂಡು ಬಟ್ಟೆ ಒಗಿತಾ ಇದ್ರು. ದೇವಸ್ಥಾನಕ್ಕೆ ದೂರದಿಂದಲೇ ಒಂದು ನಮಸ್ಕಾರ ಆಗ್ತು.
ವ್ಯೂ ಮಾತ್ರ ಸೂಪರ್ ಆಗಿದೆ. ನಾವಿವತ್ತು kanive bridge ಮೇಲೆ ಹೋಗ್ತಾ ಇದ್ವಿ. ತುಂಬ ಜನ ಇದ್ದಾರೆ. ಇವರು ಟಿಬೆಟಿಯನ್ಸೇ ತುಂಬ ಜನ ಇದ್ದಾರೆ. ಇವರೇ ಕಾರ್ ಮಾಡ್ಕೊಂಡ್ ಬಂದಿರೋದು. ಸುತ್ತದು ಸುಮ್ಮನೆ ಟಿಬೆಟ್ ಅವ್ರಿಗೆ ಏನು ಕೆಲಸ, ಆರಾಮಾಗಿ ಓಡಾಡ್ಕೊಂಡಿರ್ತಾರೆ.
ಸಖತ್ ನಡೀತಾರೆ ಅವರು. ಕಾರ್ ಮಾಡ್ಕೊಂಡು ಬಂದಿರೋದು.
ಇದ್ರಲ್ಲಿ ನೀರಿರುತ್ತೆ ತಾನೆ?
ಚಾನಲ್ ಇದು.
ಈ ಪಾಚಿ ಕಟ್ಟಿರೋ ಲೆವೆಲ್ ಗಂಟ ನೀರಿರುತ್ತೆ. ಇದ್ರ ಮೇಲೆಲ್ಲ ಹುಡುಗರು ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ನೋಡಿದ್ದೀನಿ ತುಂಬ.
ಹೌದಾ?
ಏನಾರು ಒಂದು ಅರ್ಥ ಆಯ್ತಕ್ಕ? ಇದ್ರ ಮೇಲೆ ರೀಲ್ಸ್ ಮಾಡಿರೋದನ್ನ ನೋಡಿದ್ದೀನಿ
ಹಿಂಗೆ ಆಗ್ತಾ ಇತ್ತು ಬೋಕ್ಲಾಗೆ ಬೋಕ್ಲಾಗೆ.
ಅಕ್ಕ. ಈ ಅಡಿಕೆ ತೋಟ ಭಾರಿ ಚೆನ್ನಾಗಿ ಕಾಣ್ತದೆ ಎಲ್ಲ, ತೆಂಗಿನ ತೋಟ.
ಹ್ಮ್.
ಇಲ್ಲಿಂದ ಈ ಚಾನಲ್ ಸ್ವಲ್ಪ ಆಕಾರ ಬದಲಾಗಿ ಸ್ವಲ್ಪ ಗಾತ್ರದಲ್ಲೂ ಕೂಡ ಸೈಜ್ ಚಿಕ್ಕದಾಗ್ತಾ ಹೋಗ್ತದೆ. ತೀರಾ ಚಿಕ್ಕದೇನಲ್ಲ, ಬಟ್ ಇದ್ರೊಳಗಡೆ ತುಂಬಾ ಬಿಯರ್ ಬಾಟಲ್ಗಳು ಅದು ಇದು ಅಂತ ಪಾರ್ಟಿ ಎಲ್ಲ ಮಾಡಿ ತಂದು ಹಾಕಿದ್ದಾರೆ. ಅಪಾಯಕಾರಿ ಜಾಗ, ಆ ರೀತಿ ಮಾಡಬೇಡಿ.
kanive bridge ಮೇಲಿದ್ದೀವಿ. ಬ್ರಿಡ್ಜ್ ಅಂದರೆ ಇದು ಚಾನಲ್. ನೀರು ಹಾಸನ್ ಕಡೆಗೆ ಏನು ಇದರಲ್ಲೇ ನೀರು ಹರಿಸ್ತಾರೆ. ಇಷ್ಟು ದೊಡ್ಡದು ಚಾನಲು. ಅಂದರೆ ಇನ್ನೂ ಅಗಲ ಇದೆ ಹಿಂದೆ, ಇಲ್ಲಿ ಬರುವಾಗ ಚಿಕ್ಕದಿದೆ. ಈಗ ಇಲ್ಲಿ ಒಳ್ಳೆ ವ್ಯೂ ಸಿಗುತ್ತೆ. ಈಗಷ್ಟು ನಾವು ರಾಮಾಂಜನೇಯ ಟೆಂಪಲಿಂದ ಏನು ಕಾವೇರಿ ಹೊಳೆ ನೋಡ್ದೋ ಆ ಹೊಳೆ ಕಾಣಿಸ್ತಿದೆ. ಇಲ್ಲಿಂದನೇ ಫ್ಲೋ ಎಷ್ಟು ಜೋರಿದೆ ಅಂದರೆ ನೀರು ಸಿಕ್ಕಾಪಟ್ಟೆ ಜೋರಿದೆ. ಸಾಕತ್ತಾಗಿದೆ ಅಲ್ಲ ಚಾನಲು. ಆ್ಯಕ್ಚುಲಿ ಇದು ನಮ್ಮ ಮಾವ ವಿಲೇಜ್ ಅಕೌಂಟೆಂಟ್ ಆಗಿದ್ದಂಥ ಟೈಮಲ್ಲಿ ಕಟ್ಟಿದ್ದು ಅಂತ ಹೇಳ್ತಾ ಇರ್ತಾರೆ. ಅವ್ರು ಹೇಳ್ತಾ ಇದ್ರು, ಇದ್ರ ಕಾಮಗಾರಿ ಎಲ್ಲ ಮಾಡುವಾಗ ನಾವು ಇಲ್ಲೇ ವಿಲೇಜ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೋ, ಆ ಟೈಮಲ್ಲಿ ಕಟ್ಟಿದಂಥ ಚಾನಲ್ ಇದು ಅಂತ. ಅಂದರೆ ತುಂಬ ವರ್ಷ ಆಗಿದೆ. ಈಗ ಚಾನಲು ತುಂಬ ಹಳೇದಾಗಿದೆ, ಅಲ್ಲಲ್ಲೇ ಬಿರುಕುಗಳಿದೆ. ಏನು ಈ ರಸ್ತೆ ಕಾಣಿಸ್ತಿದೆ, ಈ ರಸ್ತೆ ಚಾನಲ್ ಅಡಿಯಿಂದನೇ ಹೋಗೋದ್ರಿಂದ ರಸ್ತೆಗಳ ಮೇಲೆ ಎಲ್ಲ ನೀರು ಸೋರ್ತಾ ಇರತ್ತೆ. ದೀಪಕ್ಕ, ಇದೆಂತ ಕಾಯಿ ಇದು ಈ ಮರದಲ್ಲಿ? ಇದೆಂತ ಕಾಯಿ ಗೊತ್ತು ಅಲ್ವಾ? ಮರ ಉದ್ದ ನೆಟ್ಟಿಗೆ
ನೀವು ಮಳೆಗಾಲದಲ್ಲಿ ಅಥವಾ ಈ ಚಾನಲಲ್ಲಿ ನೀರಿರೋಂಥ ಸಂದರ್ಭದಲ್ಲಿ ನೀವು ಈ ರಸ್ತೆಲಿ ಕಡೆ ಚಲಿಸುವಾಗ ನಿಮ್ಮ ಗಾಡಿಗಳ ಮೇಲೆಲ್ಲ ನೀರು ಹನಿ ಬೀಳ್ತಾ ಇರುತ್ತೆ.
ಚಾನಲು ಅಡಿಯಿಂದ ರಸ್ತೆ ಹೋಗುತ್ತೆ, ಕುಶಾಲನಗರ ಕಡೆಗೆ ಹೋಗುತ್ತೆ. ಹಾಗಾಗಿ ಅಲ್ಲಲ್ಲೇ ನೀರುಗಳು ಸೋರುತ್ತೆ. ಯಾವ ಥರ ಜಾಗದಲ್ಲಿ ಅಂದರೆ ಇದು ಕಂಪ್ಲೀಟ್ ಶಿಥಿಲ ಆಗಿರೋದಂತಲ್ಲ, ಈ ರೀತಿ ಪ್ಯಾಚ್ ಇರುತ್ತೆ ನೋಡಿ. ಇಲ್ಲಿ ವೈಟ್ ಲೈನ್ ಕಾಣಿಸ್ತಿದೆಲ್ಲ, ಇಲ್ಲಿ ಈ ರೀತಿ ಪ್ಯಾಚ್ಗಳಲ್ಲಿ ಆಲ್ರೆಡಿ ಸಿಮೆಂಟ್ ಹಾಕಿದ್ದಾರೆ ಅಂತೂ ನೀರು ಎಲ್ಲ ಸೋರ್ತಾ ಇರ್ತದೆ ಗಾಡಿಗಳ ಮೇಲೆ. ಕುಸ್ತು ಬಿದ್ದರೆ ಅಂತ ಭಯ ಆಯ್ತದೆ ಗಾಡಿ ಹೋಗುವಾಗ, ಅಂದರೆ ನೀರು ಸೋರ್ತಾ ಇರುತ್ತಲ್ಲ, ಹಾಗಾಗಿ. ಈ ಇಷ್ಟುದ್ದ ಬೆಳೆದು ಚಾನಲ್ನ ರೀಚ್ ಆಗಕ್ಕೆ ಬಂದಿತ್ತೇನೋ ಈ ಮರ.
ನೋಡಿ, ಅದು ಗುರಿ ಸಾಧಿಸೋಕ್ಕೆ ಬಂದವರಿಗೆ ಅಡೆತಡೆಗಳು ಜಾಸ್ತಿ ಅಂತಲ್ಲ ಹಂಗೆ. ಇನ್ನೇನು ಇಷ್ಟೇ ದೂರ, ಇಲ್ಲಿ ತಲುಪ್ಬಿಡ್ತಿತ್ತಪ್ಪ, ಮುರ್ದೇ ಹಾಕ್ಬಿಟ್ಟವ್ರೆ ಕೊಂಬೆನ. ಅದು ಬಂದಿರೋ ಏನಾಯ್ತಿತ್ತು ಅವ್ರಿಗೆ? ಇಲ್ಲಿ ನೋಡಿ, ಇದೆಲ್ಲ ಗಿಡ ಇಲ್ಲಿ ಬಂದು ಸೇರ್ಕೊಂಡಿದೆ. ಅಲ್ಲ, ಹಾಂ, ಇಲ್ಲೊಂದು ಗುಡಿ ಇದೆ, ಅಲ್ಲೊಂದು ಗುಡಿ ಇದೆ. ಬಟ್ ಏನು ಇದು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ತೀರಾ ಹಳೇದಲ್ವ, ರಾಜರ ಕಾಲದಲ್ಲೆಲ್ಲ ಎಂಟ್ರೆನ್ಸಿಗೆ ಒಂದೊಂದು ಮಾಡ್ಕೊಂಡಿರ್ತಾರಲ್ಲ ದೇವಸ್ಥಾನ, ಅಥವಾ ಅವರ ಗಡಿಗೆ ಎಲ್ಲ ಒಂದು ಎಂಟ್ರೆನ್ಸಿಗೆ ಆಚೆ ಈಚೆ ಗೋಪುರಗಳ ಥರ ಎಲ್ಲ ಮಾಡಿರ್ತಾರಲ್ಲ ಅದು. ನೋಡಿ ಇಲ್ಲಿ ಮರಗಳು ಮರೆ ಆಯಿತು. ನಾವು ಹೋಗಿ ಬಂದ ಬ್ರಿಡ್ಜ್ ಕಾಣ್ತದೆ. ಇಲ್ಲಿ ಇಷ್ಟು ಅಗಲ ಸ್ಪೇಸ್ ಬಿಟ್ಟಿದ್ದಾರೆ ದೊಡ್ಡದಾಗಿ. ಇಷ್ಟು ಹಳೇದಾದ ಚಾನಲ್ಲು. ಇಲ್ಲಿ ಜನಗಳೆಲ್ಲ ಓಡಾಡ್ತಾರೆ ತುಂಬ. ಇನ್ನೂ ಆ ಕಡೆ ಜನಗಳೆಲ್ಲ ಇದ್ದಾರೆ. ಹುಡುಗರಂತೂ ತುಂಬ ಇಲ್ಲಿ ಪಾರ್ಟಿ ಗೀಟಿ ಮಾಡೋದು, ಇದರೊಳಗೆ ಬಿಯರ್ ಬಾಟ್ಲುಗಳು ಎಸೆಯೋದು, ಡ್ರಿಂಕ್ಸು, ಕಸ ಅಂತೂ ಬೇಕಾದಷ್ಟಿದೆ. ಯಪ್ಪ, ಇಲ್ಲಿಂದ ಚಾನಲ್ ಕತ್ಲೆ, ಅಡಿಲಿ ಕತ್ಲೆ. ನೋಡಿ ನೀರು ಫ್ಲೋ ಹೆಂಗಿದೆ. ನಮ್ಮ ದೀಪಕ್ ಹೇಳ್ತಾ ಇದ್ರು, ಈ ಪ್ಲೇಸಲ್ಲಿ ಕಣಿವೆ ಈ ಜಾಗದಲ್ಲಿರೋಂಥ ಕಾವೇರಿ ಹೊಳೆನಲ್ಲಿ ನೀರಲ್ಲಿ ಸುಳಿಗಳಿರುತ್ತೆ ಗೊತ್ತಾ, ಸುಳಿಗಳು ತುಂಬಾ ಜಾಸ್ತಿ ಅಂತೆ. ಹಾಗಾಗಿ ಇಲ್ಲಿ ನಾನು ಚಿಕ್ಕ ವಯಸ್ಸಿಂದ ನೋಡಿದಾಗಿಂದ ತುಂಬಾ ಡೆತ್ ಆಗಿದೆ, ಸುಳಿಗಳಲ್ಲಿ ಸಿಕ್ಕಿ ತುಂಬ ಡೆತ್ ಆಗಿದೆ. ಅವರಿಗೆ ಗೊತ್ತಿರೋರೊಬ್ಬರು ಫ್ಯಾಮಿಲಿಯವರು ಕೂಡ ಕಂಪ್ಲೀಟ್ ಒಂದು ಫ್ಯಾಮಿಲಿ ಡೆತ್ ಆಗಿದೆ ಅಂತ ಹೇಳ್ತಾ ಇದ್ರು. ಸುಳಿ ಅಂದರೆ ಈ ತೀರ ಮಧ್ಯಕ್ಕೆಲ್ಲ ಹೋಗ್ಬೇಕು ಅಂತಿಲ್ಲ, ಇಲ್ಲೇ ತುದಿ ತುದಿಗಳಲ್ಲಿ ಕೂಡ ಇದೆ ಅಂತೆ. ಹಾಗಾಗಿ ಯಾರೋ ಬಂದರೆ ನೀರಿಗೆಲ್ಲ ಇಳಿಬೇಡಿ, ನೀರಿಗೆ ಯಾರು ಇಳಿಬೇಡಿ ದಯವಿಟ್ಟು. ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಹೋದಂಥ ಜಾಗದಲ್ಲಿ ಪ್ಲಸ್ ಎಷ್ಟಿರುತ್ತೋ ಮೈನಸ್ ಕೂಡ ಅಷ್ಟೇ ಇರುತ್ತೆ. ನೀರು ಒಳ್ಳೆ ಫ್ಲೋ ಇದೆ ಇರೋದ್ರಿಂದ ನನಗಂತೂ ಕೆಳಗೆ ಬಗ್ಲಿಕ್ಕೆ ಭಯ. ಅಲ್ಲಿ ಸುತ್ತಾ ಇದೆ ಸುಳಿ. ಇಲ್ಲಿ ಇಲ್ಲಿ ನೋಡಿ, ನೀರು ಏನು ಈ ರೀತಿ ಸುತ್ತುತ್ತಾ ಇರುತ್ತೆ, ಅಲ್ಲಿ ಸುಳಿ ಇರುತ್ತೆ. ಅದು ತಿರುಗಿಸಿ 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 ನಮ್ಮನ್ನ ನೀರು ಒಳಗಡೆ ತಗೊಂಡೋಗ್ಬಿಡುತ್ತೆ. ಎಷ್ಟೋ ಜನ ಬಾಡಿ ಎಲ್ಲ ಸಿಗ್ಲಿಲ್ಲ ಅಂತ ಹೇಳ್ತಾ ಇದ್ರು.
ಇಲ್ಲಿ ಬಂದು ಯಾರು ಸಾಹಸ ಎಲ್ಲ ಮಾಡಬೇಡಿ ಆಯಿತಾ, ಸುಮ್ಮನೆ ಜೀವಕ್ಕೆ ಹಾನಿ ಮಾಡ್ಕೊಳ್ತೀರ, ಇದ್ದವ್ರಿಗೂ ತೊಂದರೆ.
ಅಲ್ಲಲ್ಲೇ ಸುತ್ತುತ್ತಾ ಇದೆ
ಪಾಪ ಹೈವೇ ಪೆಟ್ರೋಲ್ ಅವರು ಪೊಲೀಸವರು ಯಾವಾಗಲೂ ಇಲ್ಲೇ ತಿರುಗ್ತಾ ಇರ್ತಾರೆ, ಈ ಕಷ್ಟಕ್ಕೋ ಏನೋ.
ಇಲ್ಲಿ. ನಮ್ಮ ದೀಪಕ್ ಅಂತೂ ಫೋನಲ್ಲಿ ಬ್ಯುಸಿ ಆಗ್ಬಿಟ್ರು. ಅಲ್ಲಿ ಯಾರೋ ಒಬ್ರು ಕೊಡೆ ಹಿಡ್ಕೊಂಡು ಕೂತಿದ್ದಾರೆ. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿಂದ ಕುಶಾಲನಗರ ಅಂತೂ ಕಾಣೋದಿಲ್ಲ. ಆದರೆ ನೀರು ಫ್ಲೋ ನೋಡಿ, ಎಲ್ಲ ಕಡೆ ಫ್ಲೋ ಇಲ್ಲ. ಈ ಕಡೆ ಸೈಡಿಂದ ಈ ಸೈಡಿಂದ ಫ್ಲೋ ಇದೆ, ಅಲ್ಲಿ ಹೋಗುವಾಗ ಮಧ್ಯದಲ್ಲಿ ಫ್ಲೋ ಇದೆ. ಚಂದ ಸ್ಪೀಡಾಗಿ ಹರಿಯುವಂಥದ್ದು ಈ ಕಡೆ.
ಚೆನ್ನಾಗಿದೆ ಅಲ್ಲ? ನೀವು ಯಾರ್ಯಾರು ಕಣಿವೆ ಬ್ರಿಡ್ಜ್ ಮೇಲೆ ಬಂದಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್. ಯಾರೆಲ್ಲ ಬಂದಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀವು ಬಂದು ಪಾರ್ಟಿ ಗೀಟಿ ಮಾಡಿದ್ದೀರಾ, ಗಲೀಜು ಮಾಡೋಗಿದ್ದೀರಾ ಪ್ಲೇಸ್ಗಳನ್ನ? ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಯಾಕಂದರೆ ನಮ್ಮ ಜನಗಳೇ ಹಾಗೆ ಬರ್ತಾರೆ, ಎಷ್ಟೇ ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ, ಆ ಪ್ಲೇಸಿಗೆ ಬಂದ ಮೇಲೆ ಮನುಷ್ಯ ಇಲ್ಲಿ ಬಂದು ಹೋಗಿದ್ದ ಅನ್ನೋದಕ್ಕೆ ಆ ಜಾಗನ ಎಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ಗಲೀಜು ಮಾಡ್ಬಿಟ್ಟು ಹೋಗ್ತಾರೆ. ಸೊ ಅದು ಮನುಷ್ಯನ ಗುಣ. ನಾನಂತೂ ಏನೂ ತಂದಿಲ್ಲ, ಖಾಲಿ ಕೈಯಲ್ಲಿ ಬಂದಿದ್ದೀನಿ, ಒಂದು ಮೊಬೈಲ್ ಇದೆ ಅಷ್ಟೇ. ನಾವು ಬಂದಿದ್ದು ಬೇರೆ ಕೆಲಸ, ನಮ್ಮ ದೀಪಕ್ಕ ಫೋನಲ್ಲಿ ಬ್ಯುಸಿ ಆಗಿಬಿಟ್ರು. ನಾವು ಕೆಲವೊಂದು ಸಮಾಜದ ಕೆಲಸಕ್ಕೋಸ್ಕರ ಬಂದು, ಹಾಗೆ ಕಣಿವೆ ಮೇಲೆ ಬ್ರಿಡ್ಜ್ ಮೇಲೆ ಒಂದ್ಸಲನೂ ಬಂದಿಲ್ಲ, ಬರಬೇಕು ಅಂತ ತುಂಬ ಆಸೆ ಇತ್ತು. ಹಂಗೆ ದೀಪಕ್ಕನ ಎಳ್ಕೊಂಬಂದೆ. ಚೆನ್ನಾಗಿದೆ. ಆ ಕಡೆಗೂ ಬ್ರಿಡ್ಜು, ಈ ಕಡೆಗೂ ಬ್ರಿಡ್ಜ್. ಸಾರಿ, ಇದು ಕಾಲುವೆ, ಕಾಲುವೆ ಹಾಸನ ಕಡೆಗೆ ನೀರು ಹರಿಸೋ ಕಾಲುವೆ, ಬ್ರಿಡ್ಜ್ ಅಲ್ಲ, ಬ್ರಿಡ್ಜ್ ಬೇರೆ. ಇದು ಎಂತ ಆಗಲೇ ಎಂತ ಹೇಳ್ದೆ ನಾವು ಅರ್ಥ ಆಯಿತು. ಎಂತ ಇದು ನೀರು ಇರಿ ಆಯ್ತಾ ಒಂದು ನಿಮಿಷ. ಕಣಿವೆ ಇದೆಂತ ಚಾನಲ್, ಚಾನಲ್ ಸಾವು ಮಾರೆ, ಎಷ್ಟು ಮರ್ತೋಗೋದು ಈಗೆಲ್ಲ 30 ವರ್ಷಕ್ಕೆ ಎಲ್ಲ ಮರ್ತೋಯ್ತದೆ ನನಗೆ. ರಸ್ತೆಯಲ್ಲಿ ಓಡಾಡುವಾಗ ಆಯಿತಾ, ಮಳೆಗಾಲದಲ್ಲೆಲ್ಲ ಈ ಬ್ರಿಡ್ಜ್ದ ಜಾಯಿಂಟ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿ ತುಂಬ ನೀರುಗಳು ಲೀಕೇಜ್ ಆಗ್ತಿತ್ತು, ಗಾಡಿ ಮೇಲೆಲ್ಲ ಬೀಳ್ತಿತ್ತು. ಅದನ್ನೆಲ್ಲ ನೋಡುವಾಗ ನಾನು ಬ್ರಿಡ್ಜ್ ಕತೆ ಇದು ಮುಗೀತು, ಚಾನಲ್ ಕತೆ ಇನ್ನೇನು, ಯಾವಾಗಾರು ಗಾಡಿ ಮೇಲೆ ಬಿದ್ದರೆ ಎಲ್ಲೆಲ್ಲೋ ಇನ್ಸಿಡೆಂಟ್ಗಳು ನೋಡ್ತೀವಲ್ಲ, ಬ್ರಿಡ್ಜ್ಗಳು ಕುಸಿದು ಬೀಳುತ್ತೆ ಹಾಗೆ ಹೀಗೆ ಅಂತೆಲ್ಲ ಹಾಗೆಲ್ಲ ಅನಿಸ್ತೈತೆ ಆಯಿತಾ. ಬಟ್ ಮೇಲೆ ಬಂದಾಗ ಹಂಗೆ ಅನ್ಸಲ್ಲ, ಕೆಳಗಡೆಯಿಂದಂತೂ ನಿಜವಾಗ್ಲೂ ಬ್ರಿಡ್ಜನ್ನು ನೋಡುವಾಗ ಭಯ ಆಗುತ್ತೆ. Okay guys, take care, bye. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಮಾಡ್ಕೊಳ್ಳಿ, ಯಾಕಂದರೆ ನಮ್ಮೂರಿನ ಜಾಗಗಳು ನಾವು ಇಷ್ಟಪಡಬೇಕು. ಸೊ ವಿಡಿಯೋನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ. Take care, bye.